ಈಗ ತೋರ್ಸೋದು ಒಂದು ಕಷಾಯ ರೂಪದ ಒಂದು ಫಾರ್ಮ್. ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆ ಅಥವಾ ರಾತ್ರಿ ಮಲಗುವಾಗ ಇಲ್ಲ ಸಂಜೆ ನಾವು ಕುಡಿಯೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆ ಇದ್ರೂ ಕೂಡ ಸರಿ ಮಾಡುತ್ತೆ. ಚರ್ಮದ ಕಾಯಿಲೆ ಅಂದ ತಕ್ಷಣ ದೊಡ್ಡ ದೊಡ್ಡದೇ ಬರ್ಬೇಕಂತಿಲ್ಲ. ಈಗ ಕಣ್ಣು ಸುತ್ತ ಬರುವಂತಹ ಕಪ್ಪು ಮಾರ್ಕ್ ಇರ್ಬೋದು, ಕತ್ತ ಮೇಲೆಲ್ಲ ಬರುವಂತಹ ಕಪ್ಪು ಕಪ್ಪು ಚುಕ್ಕಿ ಇರ್ಬೋದು, ಅಥವಾ ಭಂಗು ಅಂತ ಕರಿತೀವಲ್ಲ ಅದಿರ್ಬೋದು, ಅದು ಕೂಡ ಚರ್ಮದ ಕಾಯಿಲೆಲ್ಲೇ ಬರುತ್ತೆ. ಅಂಥದನ್ನ ಕೂಡ ನಿವಾರಣೆ ಮಾಡೋದಕ್ಕೆ ಈ ಕಷಾಯ ತುಂಬಾನೇ ಸಹಾಯ ಮಾಡುತ್ತೆ. ಸೊ ಈ ಕಷಾಯಕ್ಕೆ ಈಗ ನಮ್ಗೆ ಬೇಕಾಗಿರುವಂತದ್ದು ಬೇವಿನ ಹೂವು. ಬೇವಿನ ಹೂವಿನ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಒಣಗಿದ ಬೇವಿನ ಹೂವು, ಎಳ್ಳೆಣ್ಣೆ. ಈ ಬೇವಿನ ಹೂವನ್ನ ಈಗ ಎಳ್ಳೆಣ್ಣೆನಲ್ಲಿ ಇದನ್ನ ಸ್ವಲ್ಪ ಹುರ್ಕೊಳ್ಳೋಣ. ಈಗ ಒಂದು ಚಮಚ ಅಷ್ಟು ಎಳ್ಳೆಣ್ಣೆನ ತಗೊಳ್ಳೋಣ. ಈ ಬೇವಿನ ಹೂವು ಈಗಂತೂ ಸೀಸನ್ನು, ನಿಮ್ಗೆ ಹಸಿ ಹೂವನ್ನೇ ಸಿಕ್ಕಿದ್ರೆ ತುಂಬಾನೇ ಒಳ್ಳೇದು. ನೀವು ಅದನ್ನೇ ಈ ಎಳ್ಳೆಣ್ಣೆನಲ್ಲಿ ಹುರ್ಕೊಂಡು ತಗೋಬೋದು. ಇಲ್ಲ ಅಂತಂದ್ರೆ ನಿಮ್ಗೆ ಒಣಗಿರೋ ಬೇವಿನ ಹೂವ ಸಿಗುತ್ತೆ. ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ಅಮೆಜಾನ್ನಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ಸೊ ಹಾಗಾಗಿ ಒಣಗಿರೋ ಹೂವನ್ ಬೇಕಿದ್ರು ತಗೋಬೋದು. ಈಗ ಇಲ್ಲಿ ಒಣಗಿರೋ ಹೂವನ್ನ ಉಪಯೋಗಿಸ್ತಾ ಇದ್ದೀವಿ. ಇದನ್ನ ಎಳ್ಳೆಣ್ಣೆನಲ್ಲಿ ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಸೊ ಈ ಹುರ್ಕೊಂಡಿರುವಂತಹ ಈ ಬೇವಿನ ಹೂವಿಗೆ ಒಂದು ಲೋಟ ಅಷ್ಟು ನೀರನ್ನ ಸೇರಿಸ್ಬೇಕು. ಹಿಂದೆ ಒಂದು ಸಂಚಿಕೆನಲ್ಲಿ ಬೇವಿನ ಹೂವಿನ ಸೂಪನ್ನ ಕೂಡ ತೋರಿಸಿದ್ವಿ, ಅದನ್ನ ಕೂಡ ತಗೋಬಹುದು. ಅದನ್ನ ಅನ್ನಕ್ಕೆ ರಸಂ ತರ ಅಥವಾ ಸೂಪ್ ತರ ಮಾಡಿ ತಗೋಬಹುದು. ಇದು ಬೇವಿನ ಹೂವಿನ ಕಷಾಯ. ಅದು ಇಲ್ಲಿ ಎಳ್ಳೆಣ್ಣೆ ಉಪಯೋಗಿಸಿ ಇದು ಮಾಡಿರೋದ್ರಿಂದ ಬೇವಿನ ಹೂವೇನೆ, ಬೇವಿನ ಎಲೆ ಅಥವಾ ಬೇವಿನ ಹೂವು ಯಾವುದೇ ಇದ್ರೂ ಕೂಡ ಪಿತ್ತ ಕಫ ಎರಡನ್ನೂ ಕಡಿಮೆ ಮಾಡುತ್ತೆ. Anti microbial, anti fungal, anti bacterial ಅಷ್ಟೇ ಅಲ್ಲ, ಇಂಟೆಸ್ಟೈನಲ್ ವರ್ಮ್ಸ್ ಕೂಡ ತೆಗೆಯುವಂತ ಶಕ್ತಿ ಇದಕ್ಕಿದೆ. ಇನ್ನ ಚರ್ಮದ ಕಾಂತಿನೂ ಜಾಸ್ತಿ ಮಾಡುತ್ತೆ, ಇಂಟೆಸ್ಟೈನ್ ಕ್ಲಿಯರು ಮಾಡ್ತಾ ಹೋಗುತ್ತೆ. ಮತ್ತೆ ಈಗಾಗಲೇ ನಿಮ್ಗೆ ಡಾಕ್ಟರ್ ರೇಖಾ ಅವರು ತಿಳಿಸ್ಕೊಟ್ಟ ಹಾಗೇನೆ ಈ ಉಪ್ಪು ಅಂಶ ಹೆಚ್ಚಾಗಿ ತಗೊಂಡಾಗ ಈ ಚರ್ಮದ ಕಾಯಿಲೆ ಬರುತ್ತಲ್ಲ, ಸೊ ಹಾಗಾಗಿ ಇದು ಇಂಟೆಸ್ಟೈನ್ ಅಲ್ಲಿ ಹೆಚ್ಚಿರುವಂತ ಉಪ್ಪಿನ ಅಂಶ ಮತ್ತೆ ನೀರಿನ ಅಂಶನ ಎಳ್ಕೊಳ್ಳುತ್ತೆ. ಹಾಗಾಗಿ ಡ್ರೈನೆಸ್ ಅನ್ನ ತಂದು ಬೇಗ ವಾಸಿ ಮಾಡೋದು ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಇಷ್ಟೆಲ್ಲ ಉಪಯೋಗ ಇರುವಂತ ಈ ಬೇವಿನ ಹೂವು ಖಂಡಿತ ಕಹಿನೇ ಇರೋದಿಲ್ಲ. ನಿಮ್ಗೆ ಬೇವಿನ ಎಲೆ ಆದ್ರೂ ಸ್ವಲ್ಪ ಕಹಿ ಬರ್ಬೋದು, ಆದ್ರೆ ಬೇವಿನ ಹೂವು ಸ್ವಲ್ಪನೂ ಕಹಿ ಬರಲ್ಲ. ನೀವು ಮಾಡುವಂತ ಬೇರೆ ಸಾರು ರಸಂಗೂ ಮೇಲ್ಗಡೆ ಒಂದ್ ಚಮಚ ಅಷ್ಟು ನೀವು ಹಾಕೊಂಡ್ ತಿಂದ್ರು, ಚರ್ಮದ ಕಾಯಿಲೆ ಇರುವಂತವ್ರು ಹಾಕೊಂಡ್ ತಿಂದ್ರು ಏನು ತೊಂದರೆ ಆಗೋದಿಲ್ಲ. ಅದ್ರಲ್ಲೂ ಈ ರೀತಿಯಾದಂತಹ ಕಷಾಯ ಮಾಡಿ ತಗೊಳ್ಳೋದ್ರಿಂದ ಬೇಗ ಆ ಕಾಯಿಲೆಯಿಂದ ನಿವಾರಣೆ ತಗೋಬಹುದು. ಇನ್ನು ಇದಕ್ಕೆ ಸೇರ್ಸಿರುವಂತಹ ಎಳ್ಳೆಣ್ಣೆ, ಆಯುರ್ವೇದದಲ್ಲಿ ಎಣ್ಣೆ ತೈಲ ಅಂತಂದ್ರೇನೆ ತಿಲ ತೈಲ ಶ್ರೇಷ್ಠ ಅಂತ ಹೇಳ್ತಾರೆ. ಅಂದ್ರೆ ಎಳ್ಳೆಣ್ಣೆನೇ ಶ್ರೇಷ್ಠ ಅಂತ ಹೇಳ್ತೀವಿ. ಸೊ ಅಂತಹ ಎಳ್ಳೆಣ್ಣೆನ ಸೇರಿಸಿದಾಗ ಚರ್ಮದ ಕಾಂತಿ ಎಕ್ಸ್ಟರ್ನಲಿ ಹಚ್ಚಿದಾಗ ಕೂಡ ತುಂಬಾನೇ ಚರ್ಮದ ಯಾವುದೇ ತೊಂದರೆ ಇದ್ರೂ ಕೂಡ ಸರಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ಇಂಟರ್ನಲ್ಲಿ ತಗೊಂಡಾಗ ಕೂಡ ಸರಿ ಮಾಡುತ್ತೆ. ಎಳ್ಳೆಣ್ಣೆನ ನಾವು ಅಡುಗೆನಲ್ಲೂ ಬಳಸ್ಕೋಬೋದು ಈ ಚರ್ಮದ ತೊಂದರೆ ಇದ್ದಾಗ, ಇಲ್ಲ ಅಂದ್ರೆ ಈ ರೀತಿ ಕಷಾಯದ ಇದ್ರಲ್ಲಿ ಕೂಡ ತಗೋಬೋದು. ಸೊ ಈಗ ಕುದ್ದಿರುವಂತಹ ಈ ಕಷಾಯನ ಸೋರಿಸ್ಕೊಳ್ಳೋಣ. ನೋಡಿ, ಕಷಾಯ ಯಾವುದೇ ರೀತಿಯಾದಂತಹ ಕಲರ್ ಕೂಡ ಇರೋದಿಲ್ಲ. ಏನಂದ್ರೆ ಎಣ್ಣೆ ಎಣ್ಣೆ ತರ ನಿಮ್ಗಿರುತ್ತೆ, ಒಂಚೂರು ಎಣ್ಣೆ ತಿಂದಂಗೆ ಅನ್ಸುತ್ತೆ ನಿಮ್ಗೆ. ಬಟ್ ಇಷ್ಟು ಮಾತ್ರ ನಾವು ಈ ಬೇವಿನ ಹೂವಿನಲ್ಲಿ ಹುರಿದಿರೋಂಥದ್ದು ತಗೊಳ್ಳೋದ್ರಿಂದ ಚರ್ಮದ ಕಾಯಿಲೆನೂ ನಿವಾರಣೆ ಆಗುತ್ತೆ. ಆ ಹೂವನ್ನ ಕೂಡ ಅದು ಹುರಿದಿರೋದ್ರಿಂದ ಕ್ರಿಸ್ಪಿ ಆಗಿರುತ್ತೆ, ನಿಮಗೆ ಬೇಕಂದ್ರೆ ಅದನ್ನು ತಿನ್ಬೋದು, ಬೇಡ ಅಂತಂದ್ರೆ ಈ ತರ ಫಿಲ್ಟರ್ ಮಾಡಿ ಕೂಡ ತಗೋಬೋದು.